ಹಾಯ್ ಹಲೋ ಎಲ್ಲರೂ ಹೆಂಗಿದ್ರಪ್ಪ, ಎಲ್ಲರೂ ಮದ್ರೆ ಅಂತ ತಿಳ್ಕೊಂತಾರೆ. ಚೇತನ್ ಭಜಂತ್ರಿ ಮಿನಿ ಬ್ಲಾಗ್ಗೆ ಸ್ವಾಗತ ಸುಸ್ವಾಗತ. ನೋಡ್ರಿ, ನಾವು ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ನಾಷ್ಟ ಮಾಡಿ ನಾವು ಎಲ್ಲಿ ಹೊಂಟೇವು ಅನ್ನೋದು ನಿಮಗೆ ಮುಂದೆ ಹೇಳುತ್ತೇವೆ. ಅಲ್ಲಿ ಮಟ್ಟ ವೇಟ್ ಮಾಡ್ರಿ ವಿಡಿಯೋನ ಪೂರ್ತಿಯಾಗಿ. ನಾವು ನಮ್ಮ ಮಾಮಾರ ಸೇರಿ ಎಲ್ಲಿ ಹೊಂಟೇವು ಅನ್ನೋದು ನಿಮ್ಗೆ ಮುಂದೆ ವೇಟ್ ಮಾಡ್ರಿ, ನಿಮ್ಗೆ ಗೊತ್ತಾಗ್ತೈತಿ ಏನನ್ನೋದು. ನೋಡ್ರಿ, ನಾವು ಇವಾಗ ನಮ್ಮ ಮಾವಾರ್ದ ಮಿನಿ ರಾಯಲ್ ಬೈಕ್ನ ತಗೊಂಡ ಹೋಗಾಕತ್ತೇವಿ. ಇವಾಗ ಎಲ್ಲಿ ಹೊಂಟೇವಿ ಅನ್ನೋದು ಪೂರ್ತಿ ಡಿಕ್ಲೇರ್ ಆಗಿ ನಿಮ್ಗೆ ವಿಡಿಯೋ ಪೂರ್ತಿ ಎಂಡ್ವರೆಗೆ ನೋಡ್ರಿ, ನಿಮ್ಗೆ ಗೊತ್ತಾಗ್ತೈತಿ. ನೋಡ್ರಿ, ನಾವು ಮಿನಿ ರಾಯಲ್ ಎನ್ಫೀಲ್ಡ್ ಹೋಗ ತಗೊಂಡ ಎಲ್ಲಿಂದ ಎಲ್ಲಿ ಮಟ್ಟ ಬಂದ್ವಿ ಅನ್ನೋದು. ನೋಡ್ರಿ, ನಾವು ಅಂತೂ ಇಂತೂ ಎಲ್ಲಿ ಬರಬೇಕಾಗಿದ್ದಿಲ್ಲೋ ಅಲ್ಲಿಗೆ ಸಮೀಪನ ಬಂದ್ವಿ. ನೋಡ್ರಿ, ಇವಾಗ ನಾವು ಟರ್ನ್ ಹೊಳಸ್ಕೊಂಡು ಕೃಷಿ ಮಾರುಕಟ್ಟೆ, ಹುಬ್ಬಳ್ಳಿಯಲ್ಲಿರ್ತಕ್ಕಂಥ ಕೃಷಿ ಮಾರುಕಟ್ಟೆಗೆ ನಾವು ಇವತ್ತು ಬಂದಿದ್ದೀವಿ. ಏನಪ್ಪ ಇವರು ಎಲ್ಲ ಬಿಟ್ಟು ಇಲ್ಲಿ ಬಂದಾರಲ್ಲ ಅಂತ ನೀವು ಅನ್ಕೋಬೋದು. ನಾವು ಇಲ್ಲಿ ಯಾಕೆ ಬಂದೀವಿಪ್ಪ ಅಂತಂದ್ರೆ ನಮಗೊಂದು ಇಂಪಾರ್ಟೆಂಟ್ ಇದೆ ಇಲ್ಲಿ. ಅದೇನಪ್ಪ ಅಂತಂದ್ರೆ ನಮ್ಗೆ ಇಲ್ಲಿ ಒಂದು ಟಗರ ಮರಿನ ನೋಡಕ್ಕೆ ಬಂದಿದ್ದೀವಿ. ನೋಡ್ರಿ, ನಮ್ಮ ಮಾವಾರಿಗೆ ಒಂದು ಟಗರ ಮರಿ ಬೇಕಂತ ಅದಕ್ಕೆ ನಾವು ತೊಗೊಂಡು ಹೋಗೋಣ ಅಂತ ಹೇಳಿ ಬಂದೇವಿ. ಅಂತೂ ಇಂತೂ ಪೇಟೆಗೆ ಬಂದೇ ಬಿಟ್ಟಿವಿ ನೋಡ್ರಿ. ಅಂತೂ ಇಂತೂ ಫೈನಲ್ ಆಗಿ 6,500ಕ್ಕೆ ಮರಿ ಕೊಟ್ಟರೆ ಖುಷಿ ಒಳಗೆ ನಾನು ನಮ್ಮ ಮಾಮ ಸೇರಿ ನಾಷ್ಟ ಮಾಡಿದ್ವಿ. ಏನು ಮಿರ್ಚಿ ತಿಂದ್ರೆ ನಾ ಪಲಾವ್ ತಿಂದೆ. ನೋಡ್ರಿ, ಮಿರ್ಚಿ ಪಲಾವ್ ಬಡಿದ ತಕ್ಷಣ ಬಾಯಿ ತುಂಬ ಅಡಿಕೆ ಎಲೆ ಹಾಕ್ಕೊಂಡು ಫುಲ್ ಮಜಾ ಮಾಡ್ಕೊಂತ ನಾವು ನಮ್ಮ ಮಾಮಾರ ಮತ್ತು ಮನೆ ಕಡೆ ದಾರಿ ಹಿಡ್ಕೊಂಡು ಬಂದ್ವಿ. ನೋಡ್ರಿ, ಅಂತಂತ ನಮ್ಗೆ ಬೇಕಾಗಿರೋ ಮರಿನ ನಾವು ತೊಗೊಂಡ್ವಿ. ತೊಗೊಂಡು ಕಾಸು ನಮ್ಮ ಮೂರು ಗಾಡಿ ಬಂದಿತ್ತು, ಆ ಗಾಡಿ ಒಳಗೆ ಹಾಕಿ ಕಳಿಸಿದ್ವಿ. ನಮ್ದು ಒಂದು ಸ್ವಲ್ಪ ಕೆಲಸ ಇತ್ತಲ್ಲ, ನಾವು ಜೋಳದ ಪ್ಯಾಕೆಟ್ ಎಲ್ಲ ತರ್ತಿತ್ತಲ್ಲ, ಜೋಳದ ಪ್ಯಾಕೆಟ್ ತೊಗೊಂಡು ನಮ್ಮ ಮನೆಗೆ ನಾವು ಬಂದ್ವಿ. ನೋಡ್ರಿ, ನಮ್ಮ ಮನೆಗೆ ಬರ್ಬೇಕು ಅನ್ಕೊಡ್ದ ನಮ್ಮ ಮನೆ ಕಡೆ ಒಂದು ಯಾವುದೋ ಒಂದು ಎರಡು ಎತ್ತುಗಳು ಆಕಗಳು ಬಂದು ನಮ್ಮ ಮನೆ ನಮ್ಮ ದೋಸ್ತನ ಹೊಲದಾಗ ಮುಕ್ಕುಳೇರಿ ಮೇಯಾಕತ್ತಿದ್ವು. ಮೇಯಾಕತ್ತಿದ್ ನೋಡಿ ನಮ್ಮ ದೋಸ್ತ ಒಬ್ಬ ಬಂದಿದ್ದ, ಅವನು ಸೇರಿ ಏನು ಮಾಡಿದ, ವಿಡಿಯೋ ಮಾಡ್ಕೊಂಡು ವಿಡಿಯೋ ಅಪ್ಲೋಡ್ ಮಾಡಿದ. ವಿಡಿಯೋ ಅಪ್ಲೋಡ್ ಮಾಡಿ ಅವ್ನು ಫೋನ್ ಹಚ್ಚಿ ತಲೆ ಕೊರ್ಯಾಕತ್ತಿದ್ದ, ನಿಮ್ಮ ಹೊಲ್ದಾಗ ದನಗಳು ಬಂದಾವ ನೋಡಪ್ಪ ಅಂತೇಳಿ. ಇವ್ರೇನು ಕೈಯಾಗ ಹುಲ್ಲು ಇಟ್ಕೊಂಡೆಲ್ಲ ಇದಕ್ಕೊಂಟಾರ ಅಂತ ತಿಳ್ಕೊಂಡಾರೇನ. ನೋಡ್ರಿ, ನಮ್ಮ ಮನೆ ಕಡೆ ನಮ್ಮ ಊರ ಕಡೆ ಎಲ್ಲ ಹಳ್ಳ ಭಾಳ ಹರಿಯಾಕತೈತಿ ನೋಡ್ರಿ. ಇವಾಗ ನಾವಂತರೂ ಹಳ್ಳ ದಾಟಿ ಹೆಂಗೆ ಹೋಗ್ಬೇಕಂತ ವಿಚಾರ ಮಾಡ್ಕೊಂಡು ನಿಂತಿದ್ವಿ. ಅಷ್ಟು ನೋಡ್ದ ಇನ್ನೊಂದು ದಾರಿ ಇತ್ತು, ಆ ದಾರಿಯಿಂದ ಹೋದರು ಅಲ್ಲಿ ಹಳ್ಳನ ಬಂದಿತ್ತು. ಹಂಗೆ ಬಾಜು ಕಬ್ಬಿನ ಗದ್ದೆ ಇತ್ತಲ್ಲ, ಕಬ್ಬಿನ ಗದ್ದೆಗಿಂದ ಒಂದು ಕಬ್ಬು ಕಟ್ಕೊಂಡು ಕಸ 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 ಕಟ್ಕೊಂಡು ಹೊಂಟಿದ್ವಿ ನೋಡ್ರಿ. ಮುಂದೆ ಹೋಗಿ ಏನಾಗ್ತೈತಿ ನೀವು ನೋಡ್ರಿ.
ಅಂತೂ ಇಂತೂ ನಾವು ನಮ್ಮ ದೋಸ್ತ ಸೇರಿ ಹುಲ್ಲು ತರಕಂತ ಬಂದ್ವಿ. ಒಂದು ಹುಲ್ಲು ಸಿಗಲಿಲ್ಲ, ಮತ್ತು ಹುಲ್ಲು ಸಿಗಲಿಲ್ಲ, ಆದ್ರೆ ನಮ್ಮ ಹೊಟ್ಟಿಗೆ ಮಾತ್ರ ಪ್ಯಾರ್ಲನ್ ಸಿಕ್ತು. ಪ್ಯಾರ್ಲನ್ ಇಬ್ಬರು ಸೇರಿ ಜಡ್ಸ ಜಡದ್ವಿ ನೋಡ್ರಿ.
ಚೆನ್ನಾಗಿದೆ ನೋಡಿ.
ಅಂತೂ ಇಂತೂ ಫೈನಲ್ ಆಗಿ ನಾವು ಒಂದು ಸ್ವಲ್ಪ ಹುಲ್ಲು ಸಿಕ್ತು, ಹುಲ್ಲು ತೊಗೊಂಡ್ವಿ, ಮನೆ ಕಡೆ ದಾರಿ ಹಿಡ್ಕೊಂಡು ಹೊಂಟಿವಿ. ನೋಡ್ರಿ, ನಾ ಇವತ್ತಿನ ದಿನದ ಮಟ್ಟಿಗೆ ರೈತ ಆಗೇನಿ.
ನಾವು ರೈತ ಆಗೇವಿ.
ರೈತಂದು ಏನು ಕಾನ್ಸೆಪ್ಟ್ ಐತಲ್ಲ, ಅದೆಲ್ಲ ನಾ ಇವತ್ತು ಮುಗಿಸೇನಿ.
ನಾ ರೈತನ ಮಗ.
ನೋಡ್ರಿ, ರೈತರುಗಳೆಲ್ಲ ಹೆಂಗೆ ತಲೆ ಮ್ಯಾಗ ಹೊರ್ತಾರಲ್ಲ, ಹಂಗೆ ನಾನು ತಲೆ ಮ್ಯಾಗ ಹೊತ್ಕೊಂಡು ಈವ್ನಿಂಗ್ ಆತ ಮನೆಗೆ ಬಂದೆ.
ಏನ್ ಬೆಂಕಿ?
ಇದು ನಮ್ಮ ಮನೆ ಮುಂದಿನ ಕ್ಲೌಡ್ ಯಾವ ಥರ ಐತೆ ಅನ್ನೋದು ಕಮೆಂಟ್ ಮುಖಾಂತರ ತಿಳಿಸ್ರಿ. ನೆಕ್ಸ್ಟ್ ಯಾವ ಥರ ವ್ಲಾಗ್ ಮಾಡ್ಬೇಕು ಅನ್ನೋದು ಹೇಳ್ರಿ.
ಹೇಳಂದ್ಬಿಟ್ಲೆ ಹೇಳೋದಷ್ಟು ಮಾಡೋಕೆ ಹೋಗ್ಬೇಡ್ರಿ, ಕಮೆಂಟ್ ಮುಖಾಂತರ ತಿಳಿಸ್ರಿ. ಬಾಯ್ ಬಾಯ್.